ನಾನಿವತ್ತು ಮಂಡ್ಯದ ಹೊಳಲು ಗ್ರಾಮಕ್ಕೆ ಬಂದಿದ್ದೀನಿ. ಇತ್ತೀಚೆಗೆ ಹೆಣ್ಮಕ್ಳು ಮೈಕ್ರೋ ಫೈನಾನ್ಸ್ ಅಂತ ಎಷ್ಟೊಂದು ಸಣ್ಣ ಸಣ್ಣ ಫೈನಾನ್ಸ್ ಬ್ಯಾಂಕರ್ಸು ಹಳ್ಳಿ ಗಾಡನ್ನ ಎಂಟ್ರಾಗಿದೆ. ಮೊದಲಿಗೆ ಇವೆಲ್ಲ ಇರಲಿಲ್ಲ. ಸ್ತ್ರೀ ಶಕ್ತಿ ಸಾಲ ಅಂತ ಹೇಳಿ ಅವರ ಸಬಲೀಕರಣಕ್ಕೆ ಚಿಕ್ಕ ಪುಟ್ಟ ವ್ಯವಹಾರ ಮಾಡಿಕೊಂಡು ಒಂದು ಹೆಣ್ಮಗಳು ಅಂದರೆ ಸರ್ಕಾರನೇ ಸ್ತ್ರೀ ಶಕ್ತಿ ಸಂಘಗಳ ಮುಖಾಂತರ ಸಾಲ ಕೊಡ್ತಾಯಿತ್ತು. ಅದರಲ್ಲಿ ಒಂದು ಕುರಿ ತೊಗೊಳ್ಳೋದು, ಒಂದು ಹಸು ತೊಗೊಳ್ಳೋದು, ಅಥವಾ ಒಂದು ಟೈಲರಿಂಗ್ ಕ್ಲಾಸ್ ಮಾಡ್ಕೊಳ್ಳೋದು, ಒಂದು ಟೈಲರ್ ಮಿಷಿನ್ ತೊಗೊಳ್ಳೋದು, ಈ ಥರ ಚಿಕ್ಕ ಪುಟ್ಟ ಅದು ಅದು ಭಾಳ ಚೆನ್ನಾಗಿ ನಡೆಸ್ಕೊಂಡು ಬರ್ತಾಯಿತ್ತು. ಎಷ್ಟೋ ಜನ ಅದರಿಂದ ಹೆಣ್ಮಕ್ಳು, ಹಳ್ಳಿಗಾಡಿನ ಹೆಣ್ಮಕ್ಳು ಭಾಳ ಚೆನ್ನಾಗಿ ಮುಂದುವರೆದಿರೋದು ಉಂಟು. ಇವಾಗ ಏನಾಗಿದೆ ಅಂದರೆ, ಅದೇ ಒಂದು ಬೇಸ್ ಮೇಲೆ ಮೈಕ್ರೋ ಫೈನಾನ್ಸ್ ಸ್ಟಾರ್ಟ್ ಆಗಿದೆ. ಇವತ್ತು ನಾನು ಈ ಹೊಳಲು ಗ್ರಾಮದಲ್ಲಿ ಈ ಹಳ್ಳಿಯಲ್ಲಿ ಬಂದಾಗ ಈ ಒಂದು ಹಳ್ಳಿಗೆ ನಾ ಇಲ್ಲಿ ಒಂದು ಇಪ್ಪತ್ತು ಲೈನ್ ಇದೆ. ಇಪ್ಪತ್ತು ಸಣ್ಣ ಸಣ್ಣ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು, ಬ್ಯಾಂಕ್ಗಳು ಇವತ್ತು ಇಂಥ ಇದು ಹೊಳಲು ಗ್ರಾಮ ಒಂದು ಅಷ್ಟೇ, ಈ ಥರ ಸಾವಿರಾರು ಹಳ್ಳಿಗಳನ್ನು ಆವರಿಸ್ಕೊಂಡ್ಬಿಟ್ಟಿದ್ದಾವೆ. ಇವತ್ತು ನಾನಿಲ್ಲಿ ಬರೋ ಉದ್ದೇಶ ಏನಂತಂದರೆ, ಈ ಒಂದು ಮುಗ್ಧ ಹೆಣ್ಮಗಳು ಕೆಂಪಮ್ಮ ಅಂತ ಈ ಈ ತಂಗಿದು ಸಾವು. ಈ ತಾಯಿ ಬಹಳ ಮುಗ್ಧೆ, ಮಕ್ಕಳು ಇಲ್ಲ, ಅಂಗನವಾಡಿಯಲ್ಲಿ ಹೆಲ್ಪರು. ಅವಳು ಮುಗ್ಧತೆನ ಉಪಯೋಗ ಮಾಡಿಕೊಂಡು ಶೂರಿಟಿ ಹಾಕಿದಾಳೆ. ಇದೇ ಮೈಕ್ರೋ ಫೈನಾನ್ಸ್ ಅವ್ರಿಗೆ ಶೂರಿಟಿ ಹಾಕ್ದವಳಿಗೆ ಅವಳೇನು ಮಾಡಿದಾಳೆ, ದುಡ್ಡು ತಗೊಂಡು ಇವಾಗ ಅವಳು ಊರು ಬಿಟ್ಟೆ ಹೊರ್ಟೋಗ್ಬಿಟ್ಟಿದ್ದಾಳೆ. ಈ ಮೈಕ್ರೋ ಫೈನಾನ್ಸ್ಗಳವ್ರು ಏನು ಮಾಡವ್ರೆ, ಅವ್ರು ಇಷ್ಟೊತ್ತಾದ್ಮೇಲೆ ಬರ್ತಾರಂತೆ ಊರುಗಳಿಗೆ. ಬಂದು ರಾತ್ರಿ ಹತ್ತಾಗ್ಲಿ ಹನ್ನೊಂದಾಗ್ಲಿ ಬಂದು ವಸೂಲಿ ಮಾಡೋದು. ಆಮೇಲೆ ಈ ಸಂಘದಲ್ಲಿ ಹತ್ತತ್ತು ಜನ ಇರ್ತಾರಲ್ಲ, ಈ ಹೆಣ್ ಆ ಹೆಣ್ಮಗಳು ತಗೊಂಡ್ರೆ ಆ ಸಂಘದಲ್ಲಿ ಇನ್ನೊಂದಷ್ಟು ಜನ ಇರ್ತಾರಲ್ಲ, ಅವರು ಸಹ ನಿನ್ ದುಡ್ಡು ಕಟ್ಟು, ನಿನ್ ದುಡ್ಡು ಕಟ್ಟು ಅಂತ ಬೆನ್ನಿಂದೆ ಬೀಳೋದು. ಈ ತಾಯಿ ದುಡ್ಡು ತಗೊಂಡಿಲ್ಲ, ಮುಗ್ಧ ಹೆಣ್ಮಗಳು, ಏನೋ ಗೊತ್ತಿಲ್ಲ, ಶೂರಿಟಿ ಹಾಕಿರೋದಷ್ಟೇ. ಶೂರಿಟಿ ಹಾಕಿದ್ಮೇಲೆ ಅವಳು ಊರು ಬಿಟ್ಟು ಹೊಟ್ಟೋದ್ಲು. ಇವಳು ಸತ್ತೋದ್ರೆ ಇನ್ಶೂರೆನ್ಸ್ ಮಾಡ್ಕೊಂಡಿರ್ತಾರಂತೆ ಆ ಕಂಪನಿಯವರು. ಇವರೆಲ್ಲ ನಂಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು, ಫಸ್ಟೇ ದುಡ್ಡು ಕೊಡ್ಬೇಕಾದ್ರೆ ಇನ್ಶೂರೆನ್ಸ್ ಮಾಡಿಸ್ಕೊಂಡ್ಬಿಡ್ತಾರಂತೆ. ದುಡ್ಡು ಕಟ್ಟಕ್ ಆಗ್ತಾ ಇಲ್ಲ ಅಂತಂದ್ರೆ ಅವರೇ ಹೇಳ್ತಾರಂತೆ, ನೀನ್ ಸತ್ರೆ ನಂಗೆ ದುಡ್ಡು ಬರುತ್ತೆ, ನೀನ್ ಸತ್ರೆ ನಂಗೆ ದುಡ್ಡು ಬರುತ್ತೆ ಅಂತ.
ಆ ಥರ ಇವತ್ತು ಎಷ್ಟೋ ಹೆಣ್ಮಕ್ಳು, ಎಷ್ಟೋ ಮಹಿಳೆಯರು ಸಾಲ ಕಟ್ಲಾರ್ದೆ ಮಾನ ಮರ್ಯಾದೆಗೆ ಅಂಜಿ ಜೀವಗಳನ್ನ ಕಳ್ಕೊಂಡಿದ್ದಾರೆ. ಅದರಲ್ಲೂ ಇದೊಂದು ಮಗಳು.
ಮಳವಳ್ಳಿ ಒಂದು
ಈಗ ರೀಸೆಂಟಾಗಿ ಮಳವಳ್ಳಿಯಲ್ಲೂ ಸಹ ಒಂದು ಇದೇ ಥರ ಪ್ರಕರಣ, ಸತ್ತೋದ್ಲು ಮೊನ್ನೆ ಒಂದು ಹೆಣ್ಮಗಳು. ಈ ಮೈಕ್ರೋ ಫೈನಾನ್ಸ್ ಅವ್ರನ್ನ ಫಸ್ಟ್ ನಾನು ಇದನ್ನ ಈ ಇಷ್ಟೊಂದು ಸಾವುಗಳಾಗ್ತಾ ಇದೆ, ಮತ್ತೆ ಮುಗ್ಧ ಹೆಣ್ಣು ಮಕ್ಕಳನ್ನ ಮನಸ್ಸನ್ನ ಅವರ ಇಡೀ ಸಂಸಾರವನ್ನ ಹಾಳು ಮಾಡ್ತಾ ಇರೋದು. ಮತ್ತೆ ನಾನು ಕೇಳಿದೆ, ನಮಗೆ ನಾವು ನಾವು ಬ್ಯಾಂಕಲ್ಲಿ ಸಾಲ ಕೇಳಕ್ ಹೋದ್ರೆ ನಾರ್ಮಲ್ ಆಗಿ ನಮಗ್ ನಾವು ಒಂದು ಸಾಲ ತಗೊಂಡ್ರೆ ನಮ್ಗೆ ಇನ್ನೊಂದು ಕೊಡಲ್ಲ. ಯಾಕಂದ್ರೆ ನೀವು ಕಂಪ್ಯೂಟರ್ ಅಲ್ಲಿ ಹಾಕ್ಬಿಟ್ರೆ ಗೊತ್ತಾಗ್ಬಿಡುತ್ತೆ, ನಾಗಲಕ್ಷ್ಮಿ ಹೆಸರಲ್ಲಿ ಇದು ಸಾಲ ಇದೆ, ನಾವು ಈ ಸಾಲ ಕೊಡಕ್ಕಾಗಲ್ಲ ಅಂತ. ಇವ್ರುಗಳಿಗೆ ಇವ್ರು ಹೆಂಗ್ ಸಾಲ ಕೊಡ್ತಾರೆ? ಇವ್ರಿಗೆ ಇವ್ರ ಆದಾಯ ತಿಳ್ಕೋಬೇಕು, ಇವ್ರದ್ದು ಕೆಲ್ಸಗಳು ತಿಳ್ಕೋಬೇಕು, ಇವ್ರ ಕಟ್ಟಕ್ ಯೋಗ್ಯತೆ ಇದೆಯಾ ತಿಳ್ಕೋಬೇಕು, ಆಸ್ತಿ ತಿಳ್ಕೋಬೇಕು. ಇವ್ರು ಹೆಂಗೆ ಒಂದೊಂದು ಒಂದ್ ಅಂದ್ರೆ ಒಬ್ಬ ಮ ಇವ್ರು ಒಂದ್ ಸಾಲ ಒಂದು ಫೈನಾನ್ಸ್ ಅಲ್ಲಿ ತಗೊಳಲ್ಲ, ಹತ್ತು ಫೈನಾನ್ಸ್ ಅಲ್ಲಿ ತಗೊಳ್ತಾರೆ. ಇವಾಗ ಏನಾಗುತ್ತೆ, ಹಳ್ಳಿಗಾಡಿನಲ್ಲಿ ಮಗುಗ್ ಶಾಲೆಗೆ ದುಡ್ಡು ಕಟ್ಬೇಕಾಗಿರುತ್ತೆ, ಗಂಡ ಕುಡ್ಕ ಅಥವಾ ದುಡಿಯೋನಿರಲ್ಲ, ಏನೋ ಕಾಯಿಲೆ, ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಹಾರ್ಟ್ ಪ್ರಾಬ್ಲಮ್ಮು ಏನೋ. ಇಲ್ಲಿ ಮೂವತ್ ಸಾವಿರ ತಗೊಂಡೆ, ಮಗು ಫೀಸ್ ಕಟ್ಟಕ್ ನಲ್ವತ್ ಸಾವಿರ ತಗೊಂಡೆ, ಇನ್ನೊಂದ್ ಕಡೆ ಐವತ್ ಇಮ ಆಮೇಲೆ ಇಲ್ಲಿ ಬಡ್ಡಿ ಕಟ್ಟೋದು ಹೆಂಗೆ ಅಂದ್ರೆ ವಾರಕ್ಕೆ ಒಂದ್ಸಲ ಬಡ್ಡಿ ಕಟ್ಬೇಕಂತೆ, ಎಲ್ಲಿಂದ ಕಟ್ತಾರೆ? ಆಮೇಲೆ ಬಡ್ಡಿ ಇವಾಗ ಇವನಿಗೆ ಕಟ್ಟಕ್ಕಾಗ್ಲಿಲ್ಲ ಫೈನಾನ್ಸರ್ಗೆ, ಅವಾಗ ಏನ್ ಮಾಡ್ತಾರೆ ಈ ಊರಲ್ಲಿ, ಈ ಊರಲ್ಲೇ ಅಲ್ಲ ಎಲ್ಲಾ ಊರುಗಳಲ್ಲೂ ಐದು ರೂಪಾಯಿ ಹತ್ತು ರೂಪಾಯಿ ಬಡ್ಡಿ, ಅದು ದಿನದ ಬಡ್ಡಿ.
ಊರಲ್ಲಿ ಹೌದು.
ಇವತ್ ನಿನ್ ಸಾಯಂಕಾಲದೊಳಗೆ ಕೊಡಂಗಿದ್ರೆ ಹತ್ತು ರೂಪಾಯಿ ಬಡ್ಡಿ, ಒಂದ್ ವಾರಕ್ಕೆ ಕೊಡ್ತೀನಿ ಅಂದ್ರೆ ಐದು ರೂಪಾಯಿ ಬಡ್ಡಿ. ಅವ್ರ ಹತ್ರ ಹೋಗಿ ಇಸ್ಕೊಂಡ್ ಬರ್ತಾರೆ, ಅವ್ರಿಗೂ ಕಟ್ಟಕ್ಕಾಗಲ್ವಾ?
ಅವರು ಏನ ಹೆಸರು? ರಮ್ಯಾ. ರಮ್ಯಾ ರಮ್ಯಾ ಅನ್ನುವಂಥ ಹೆಣ್ಣು ಮಗಳು ನನಗೆ ಸಾಲ ತಗೊಂಡು ಕೊಟ್ರೆ ನಾನು ಸಾಲ ತೀರ್ಸ್ಕೊತೀನಿ ಅಂತ ಹೇಳ್ತಾರೆ. ಸಾಲ ತೀರ್ಸ್ಕೊತಾರೆ ಅಂತ ಇವ್ರು ಎತ್ಕೊಡ್ತಾರೆ ಮೂರು ಲಕ್ಷನ, ಹಣ ಕಟ್ಟಕ್ಕಾಗಲ್ಲ, ಅವರು ಊರು ಖಾಲಿ ಮಾಡಬೇಕು. ಹಣ ಕಟ್ಟಕ್ಕಾಗದೇ ಇರುವಂತ ಸನ್ನಿವೇಶದಲ್ಲಿ ಏನಾಗುತ್ತೆ, ಅವರು ಹಣ ವಸೂಲಿ ಮಾಡಿ ಬರುವಂತ ಆ ಸಂಸ್ಥೆ ಮುಖ್ಯಸ್ಥರು, ನೀವು ಹಣ ಕಟ್ಟಲೇಬೇಕು, ಹಣ ಈಗ ಒಂದ್ ಸಾವಿರ ರೂಪಾಯಿ ಕಟ್ಟಲಿಲ್ಲ ಅಂತಂದ್ರೆ ನಾನು ಪಕ್ಕದೂರಿಂದ ಬರ್ತೀನಿ, ನಿನ್ ಮಾನ ಮರ್ಯಾದೆ ಕಳಿತೀನಿ ಅಂತ ಅವರು ಏಕವಚನದಲ್ಲಿ ಮಾತಾಡಿರ್ತಾರೆ. ಆ ಎಮ್ಮ ಊರಿಗೆ ಬರೋ ಕೊಟ್ಟು ಇವ್ರು ಹಣ ಕಟ್ತಾರೆ, ತನ್ನ ಪ್ರಾಣವನ್ನೇ ಕಳ್ಕೊಬಿಡ್ತಾರೆ. ಹಾಗಾಗಿ ಈ ತರದ ಘಟನೆಗಳು ಒಂದಲ್ಲ ಒಂದಲ್ಲ ಹಳ್ಳಿ ಒಂದೇ ಹೊಳಲು ಅಂತ ಒಂದು ಗ್ರಾಮ ಅಲ್ಲ, ಇಡೀ ರಾಜ್ಯಾದ್ಯಂತ ವಿಸ್ತರಣೆ ಇದೆ. ಇವರ ಪರಿಹಾರ ಹುಡ್ಕೊಳ್ಳೋದಕ್ಕೆ ನಾವು ಹೋದ್ರೆ ಸರ್ಕಾರ ಬಜೆಟ್ ಅಲ್ಲೂ ಮಾಡೋಕ್ಕಾಗಲ್ಲ, ಅಷ್ಟು ತೀವ್ರವಾದಂಥ ಸಮಸ್ಯೆ ಇದೆ. ಇದು ಒಂದು ಅಂತ. ಈಗ ಸರ್ಕಾರ ಮತ್ತು ನಾವು ನಮ್ಮ ಮಧ್ಯ ತಮ್ಮ ಮಧ್ಯೆ ಇರುವಂಥದ್ದು ಏನು ಅಂತಂದ್ರೆ, ಇದಕ್ಕೆ ಸರಿಯಾದಂಥ ಒಂದು ಸೊಲ್ಯೂಷನ್ ಕೊಡುವಂತ ಆದೇಶ ಮಾಡಬೇಕು. ಒಂದು ಮಹಿಳೆ ಒಂದೇ ಸಂಘದಲ್ಲಿ ಸಾಲ ತಗೊಳ್ಬೇಕು. ಕೋಪರೇಟಿವ್ ಏನು ಸಂಘ ಬ್ಯಾಂಕ್ಗಳಲ್ಲಿ ಸಹಕಾರ ಸಂಘಗಳಲ್ಲಿ ನೀವು ಲೋನ್ ತಗೋತೀನಿ ಮೇಡಮ್, ಒಂದು ಲಕ್ಷ ಲೋನ್ ತಗೊಂಡ್ರೆ ನೀವು ನಾಲ್ಕು ಬ್ಯಾಂಕಲ್ಲಿ ಸೈನ್ ಹಾಕ್ಸ್ಕೊಬರ್ಬೇಕು. ನಮ್ಮಲ್ಲಿ ಸಾಲ ಇಲ್ಲ, ಇವ್ರಿಗೆ ಸಾಲ ಕೊಡ್ಬೋದು.
ನಾವು ಅಷ್ಟೇ, ಇವಾಗ ನಾನು ಏನಾದ್ರು ಸಾಲ ಕೇಳಕ್ ಹೋದ್ರೆ ನನ್ಗೆ ಆಲ್ರೆಡಿ ಎಲ್ಲ ಇದ್ರೆ ನನಗ್ ಕೊಡಲ್ಲ, ನನ್ ನಿನಗೆ ಎಲಿಜಿಬಿಲಿಟಿ ಇಲ್ಲ ಕೊಡಲ್ಲ ಅಂತ.
ಆಮೇಲೆ ಆಮೇಲೆ ಹೌದು, ಸಾಲ ಕೊಡಲ್ಲ, ಇಲ್ಲ ಇಲ್ಲ ಅಂತ ಹೇಳ್ತಾರೆ.
ಮತ್ತೆ ಇವ್ರಿಗೆ ಹೆಂಗ್ ಕೊಡ್ತಾರೆ ಇವರು?
ಈ ಈ ತರದೇ ಹಾವಳಿ ಜಾಸ್ತಿ ಆಗ್ಬಿಟ್ಟು ಏನಾಗಿದೆ, ಇದಕ್ಕೆ ನಾವು
ಈಸಿ ಈ ವಸೂಲಿ ಈಸಿ ಮೇಡಮ್ ಇವ್ರಿಗಾದ್ರೆ.
ಹೆಣ್ಮಕ್ಳು ತಗೊಂಡ್ಬಿಡ್ತಾರೆ. ಆಮೇಲೆ ಏ- ಏ- ನಮ್ಮ ಮಹಿಳೆಯರು ಯಾಕೆ ಇದು ಮಾಡ್ತಾ ಇದ್ದಾರೆ ಅಂದ್ರೆ, ಮೇಡಮ್, ಇವರು ಡಾಕ್ಯುಮೆಂಟ್ಸ್ಗೆ ಸುಮ್ಮನೆ ಸೈನ್ ತಗೋತಾರೆ, ಈಸಿಯಾಗಿ ಅಲ್ಲೇ ಕೊಡ್ತಾರೆ ಬಿಡ್ತಾರೆ.
ಗಳಲ್ಲಿ ಕೊಡಲ್ಲ, ಏನು ಏನು ಹೋಲ್ಡ್ ಆಗಲ್ಲ.
ಹಂಗಾದ್ರೆ ಆ ಕಂಡೀಷನ್ಸು ಅದ್ ನೋಡಿ ಇದ್ ನೋಡಿ,
ಈಗ ಸದ್ಯ
ಮೇಡಮ್.
ಏನ್ ಸೆಕ್ಯೂರಿಟಿ ಇಲ್ಲ, ನಥಿಂಗ್ ಇಲ್ಲ,
ದುಡ್ಡು ಬೇಕು ತಗೊಂಡ್ಬಿಡ್ತಾರೆ.
ಆಮೇಲೆ ಬರೋ ಏಜೆಂಟ್ಗಳೇನೆ ಫೇಕ್ ಮಾಡ್ತಾರೆ ಮೇಡಮ್.
ಫೇಕ್ ಮಾಡ್ತಾರೆ.
ಅವ್ರಿಗೆ ಟಾರ್ಗೆಟ್ ಕೊಟ್ಟಿರ್ತಾರೆ ಸಂಘದವರು. ಅವ್ರೇನು ಮಾಡ್ತಾರೆ, ಇಲ್ಲಿ ಆರು ಜನನ ಗುಂಪು ಮಾಡಿಬಿಟ್ಟು ನಾವು ಲೋನ್ ಕೊಡ್ತೀವಿ ಅಂತ ಅನ್ಕೊಂಡು ನಮ್ಮ ತಾವು ಆಲ್ರೆಡಿ ತಗೊಬಿಟ್ಟವಿ ಅಂತಂದ್ರು ಅವ್ರೇನು ಮಾಡ್ತಾರೆ, ಇಲ್ಲ ಕಣಮ್ಮ ಎರಡು ಸಾವಿರ ರೂಪಾಯಿ ಕೊಡು, ನಾನು ಆಧಾರ್ ಕಾರ್ಡು ಮತ್ತು ಇದನ್ನು ನಾನೇ ಇದು ಮಾಡ್ಕೊಬತ್ತೀನಿ ಕಣಮ್ಮ, ನೀ ಎರಡು ಸಾವಿರ ರೂಪಾಯಿ ಕೊಡಬೇಕು ಅಂತ. ಅವ್ರು ಅದಕ್ಕೆ ಎರಡು ಸಾವಿರ ಕೊಡಬೇಕು, ಮತ್ತು ಇವ್ನು ಲೋನ್ ಮಾಡ್ಕೊಡೋದಕ್ಕೆ ಇವ್ನಿಗೆ ಎರಡು ಸಾವಿರ ಲಂಚ ಕೊಡಬೇಕು. ಅಂದರೆ ಐವತ್ತು ಸಾವಿರ ಲೋನ್ ಕೊಡ್ತಾರೆ ಅಂದರೆ ಅವ್ರು ಐದು ಸಾವಿರ ರೂಪಾಯಿ ಇಲ್ಲೇ ಕಳ್ಕೊಬಿಡ್ತಾರೆ. ಹಂಗೆ ಮೇಡಮ್ ಪ್ರತಿಯೊಬ್ಬರೂ ಎಂಟರಿಂದ ಹತ್ತು ಲಕ್ಷ ಮೇಡಮ್, ಮುನ್ನೂರೈವತ್ತು ರೂಪಾಯಿನೂ ಸಂಪಾದನೆ ಮಾಡಲ್ಲ ಇವ್ರು ಡೈಲಿ, ಪ್ರತಿದಿನ ಮುನ್ನೂರೈವತ್ತು ಮೇಡಮ್.
ಮತ್ತೆ ಇವ್ರು ಯಾವ ಧೈರ್ಯದ ಮೇಲೆ ಮಾಡ್ತಾರೆ?
ಈಗ ಒಂದು ಎರಡು ಸಂಘದಲ್ಲಿ ಎತ್ಬಿಟ್ಟವ್ರೆ, ಈಗ ಮಗನ ಅದನ್ನ ತೀರಿಸ್ಬೇಕು, ಒಂದಷ್ಟು ದಿನ ಎತ್ಕೊಂಡು ನೋಡ್ಕೊಬಿಡಮ ಅಂತ ಅನ್ಕೊಂಡು ಮೇಡಮ್ ಮಾಡ್ಕೊಂಡು ಮಾಡ್ಕೊಂಡು ಇವತ್ತಿಗೆ ಎಲ್ಲ ಕುತ್ಕೆಲ್ ತಂದ್ಕೊಬಿಟ್ಟವ್ರೆ.
ಅದ್ ತೀರಿಸ್ಬೇಕು.
ಅಂತ ಜಿಲ್ಲೆ ಮಂಡ್ಯ ನಿಮ್ಮ ಮನ್ಸಲ್ಲಿರ್ಲಿ ಮೇಡಮ್, ದಯಮಾಡಿ ಈ ರೈತ ಆತ್ಮಹತ್ಯೆ ತಡೆಗಟ್ಟಬೇಕು ಅಂತೇಳಿ ಇಲ್ಲಿಂದ ಡೆಲ್ಲಿವರೆಗೆ ಮೇಡಮ್ ಮೇಡಮ್ ಎದುರು ಕೇಳಿ ನಾವು ಬೆಂಗಳೂರವರೆಗೆ ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ದೀವಿ. ದಯಮಾಡಿ ಅದಾಗದ್ ಬೇಡ ಅಂತೇಳಿ ನಮ್ಮ ಹಿತರಕ್ಷಣಾ ಸಮಿತಿಯಿಂದ ಪ್ರತಿ ಕುಟುಂಬದ ಸದಸ್ಯರಿಗೆ ಐವತ್ತೈವತ್ತು ಸಾವಿರ ಹಣ ಕೊಟ್ಟಿದ್ದೀವಿ. ಹಣವನ್ನ ಕ್ರೋಢೀಕರಿಸಿದಂತ ಹಣವನ್ನ ಈ ತರದೆಲ್ಲ ಸನ್ನಿವೇಶ ನೋಡಿದೀವಿ ಮೇಡಮ್. ಈ ತರದ ಈ ಹೊಸ ಈಗ ಚಾಲನೆ ಆಗ್ತಾ ಇದೆ, ಇದು ದೊಡ್ಡ ಚಾಲೆಂಜ್ ಮೇಡಮ್ ಇದು.
ಈಗ ಇದು ಹೊಸ ಒಂದು ಚಾಲೆಂಜ್.
ದಯಮಾಡಿ ಇದೊಂದು ಮನ್ಸಲ್ಲಿ
ಏ ನೀನ್ ಯಾಕೋ
ನೀವೆಲ್ಲ ಹೊಟ್ಟೋಗ್ತಿದ್ದೀರಿ, ನಾಳೆ ನೀವೆಲ್ಲ ಹೊಟ್ಟೋದ್ಮೇಲೆ ನಮ್ಗೆಲ್ಲರೂ ಬೈತಾರೆ, ಯಾಕೆ ಕರ್ಸಿದ್ರಿ, ಏನಾಯ್ತು, ಏನ್ ಮಾಡಕ್ಕಾಯ್ತದೆ ನಿಮ್ಗೆ?
ಯಾರು ಬರ್ತಾರೆ ಪಂಚಾಯತಿ? ನೀವು ಊರವರೆಲ್ಲ ಜೊತೆಲಿ ನಿಂತ್ಕೊಂಡ್ರೆ ಇವತ್ತು ಅವ್ರ ಮನೆ ಹಾಳು, ನಾಳೆ ನಮ್ಮ ಮನೆ ಹಾಳು, ಎಲ್ಲಾರ ಮನೆ ಹಾಳೆ.
ಮೇಡಮ್ ಪಂಚಾಯತಿ ಉಪಾಧ್ಯಕ್ಷರು ಮೇಡಮ್, ಮೆಂಬರ್ ಮೇಡಮ್, ದಯವಿಟ್ಟು ಇವ್ರು ಇವ್ರಿಗೆ ಹೇಳ್ಬೇಕು ಮೇಡಮ್, ಏನೇ ಇದ್ರು ಸಪೋರ್ಟ್ ಮಾಡಿ ಅಂತ.
ಅವೇರ್ನೆಸ್ ಕ್ರಿಯೇಟ್ ಮಾಡ್ತಂಗಿ
ಮ್ಯಾಮ್, ಅದೇ ಇವರೆಲ್ಲ ಸಮಸ್ಯೆ ಹೇಳಿದ್ಮೇಲೆನೆ ನಾವು ಈ ತರ ಬಂದಿದ್ದು ಮೇಡಮ್. ಆಕ್ಚುಲಿ ಮುಂಚೆ ನಾರ್ಮಲ್ ಆಗಿ ಅವ್ರು ಕೊಡ್ತಾ ಇದ್ರು, ಫೇಕ್ ಮಾಡಕ್ ಶುರು ಮಾಡಿದ್ಮೇಲೆ ಪ್ರಾಬ್ಲಮ್ ಜಾಸ್ತಿ.
ನೋಡಿ, ಅದೇನ್ ಫೇಕು ಇವನ್ನೆಲ್ಲ ಹೊರಗ್ ತಂದ್ಬಿಟ್ಟು ನಾವು ಎಲ್ಲಿವರೆಗೂ ಇವನನ್ನ ಓಡ್ಸಲ್ಲ, ಊರ್ನಲ್ಲಿರೋರೇ ಓಡಿಸ್ಬೇಕಾಗುತ್ತೆ. ಪೊಲೀಸ್ ಅವ್ರು ಎಲ್ಲೋ ಇರ್ತಾರೆ, ಅಲ್ಲಿ ಹೋದ್ರೆ ಅವ್ರ ಸಮಸ್ಯೆ ಅಟೆಂಡ್ ಮಾಡ್ತಾರೆ, ಇಲ್ಲ ಅವ್ರಿಗೆ ಇಂಥವ್ರು ಅಂತ ಹೇಳಿದ್ರೆ ಇದ್ ಮಾಡ್ತಾರೆ. ನೀವು ಊರೊಳಗಡೆ ಇರೋರು ನೀವು ಸಮಸ್ಯೆಗಳನ್ನ ಒಳಗ್ ಬರ್ದೇ ಇರಂಗ್ ನೋಡ್ಕೋಬೇಕು ನೀವು. ಇವಾಗ.
ಇವ್ರ ಇವ್ರ ಮನೆ.